ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಮಾತೃದೇವೋ ಭವ. TATVAMASI ಚಾನಲ್ ಪ್ರೇಕ್ಷಕರಿಗೆ ನಿಮ್ಮ ವೆಂಕಟರಾಘವನ್ ಮಾಡುವ ನಮಸ್ಕಾರಗಳು. ಪ್ರೇಕ್ಷಕರೇ, ಇದು ಉಡುಪಿ numerology and astrology ಕಾರ್ಯಕ್ರಮ. ನಾವು ಎರಡು ಸಾವಿರದ ಇಪ್ಪತ್ತೈದು ಯಾವ ಥರ ಇರುತ್ತೆ ಅಂತಕ್ಕಂಥ ವಿಚಾರವನ್ನು ಮಾತಾಡ್ತಾ ಇದ್ದೀವಿ. ಎರಡು ಸಾವಿರದ ಇಪ್ಪತ್ತೈದು ಒಂದು ಅದ್ಭುತ ವರ್ಷ. ಯಾರ್ಯಾರು ತಮ್ಮ ಗಮ್ಯವನ್ನು ಕಂಡುಕೊಳ್ಳಬೇಕು, ತಮ್ಮ ಕಷ್ಟಗಳಿಗೆ ಒಂದು ನಾಂದಿಯನ್ನು ಆಡಬೇಕಂದ್ರೆ ಎರಡು ಸಾವಿರದ ಇಪ್ಪತ್ತೈದು ತುಂಬ ವಂಡರ್ಫುಲ್ ಇಯರ್. ಯಾಕಂದರೆ ಒಂಬತ್ತು ಅಂದ್ರೇ ಕೊನೆ ಸಂಖ್ಯೆ. ನಮ್ಮ ಕಷ್ಟಗಳನ್ನು ಕೊನೆ ಮಾಡಿಕೊಳ್ಳೋದಕ್ಕೆ, ನಮ್ಮ ನೋವನ್ನು ಕೊನೆ ಮಾಡಿಕೊಳ್ಳೋದಕ್ಕೆ ಇದು ಅದ್ಭುತ ವರ್ಷ. ಈಗ ನಾಲ್ಕನೇ ನಂಬರಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ, ನಾಲ್ಕು, ಹದಿಮೂರು, ಇಪ್ಪತ್ತೆರಡು, ಮೂವತ್ತೊಂದನೇ ಸಂಖ್ಯೆಯಲ್ಲಿ ಹುಟ್ಟಿರೋರಿಗೆ, ಅಥವಾ ನಿಮ್ಮ ಕಂಡಕ್ಟರ್ ನಂಬರ್ ಟೋಟಲ್ ಆಗಿ date of birth, month, year, day add ಮಾಡಿದ್ರೆ ಬರ್ತಕ್ಕಂಥವ್ರು ನಾಲ್ಕು ಬರೋರಿಗೆ, ಅಥವಾ ನಿಮ್ಮ ಪರ್ಸನಲ್ ಇಯರ್ ಅಂದರೆ ನಿಮ್ಮ ಡೇಟ್ ಆಫ್ ಬರ್ತು ಮಂತುಗೆ ಎರಡು ಸಾವಿರದ ಇಪ್ಪತ್ತೈದನ್ನ ಸೇರಿಸಿದರೆ ಯಾರಿಗೆ ನಾಲ್ಕು ಬರುತ್ತೋ ಅವ್ರ ವಿಚಾರಕ್ಕೆ ಮಾಡ್ತಾ ಇದ್ದೀವಿ, ಮಾತಾಡ್ತಾ ಇದ್ದೀವಿ. ಪ್ರೇಕ್ಷಕರೇ, ನಾಲ್ಕನೇ ನಂಬರಲ್ಲಿ ಬರ್ತಕ್ಕಂಥವ್ರಿಗೆ ಡ್ರೈವರ್ ನಂಬರ್, ಕಂಟ್ರಾಕ್ಟರ್ ನಂಬರ್ ಅಥವಾ ಪರ್ಸನಲ್ ಇಯರ್ ನಾಲ್ಕು ಬರೋರು ಈ ವರ್ಷ ತುಂಬ ಕೇರ್ಫುಲ್ ಆಗಿರಬೇಕು. ಯಾಕೆಂದರೆ ಒಂಬತ್ತನೇ ಸಂಖ್ಯೆ ಡಿಸಿಪ್ಲೈನ್, ಮಿಲ್ಟ್ರಿ ನಂಬರ್, ಪೊಲೀಸ್. ನಾಲ್ಕನೇ ಸಂಖ್ಯೆ ಲಾ ಆ್ಯಂಡ್ ಆರ್ಡರ್. ಈ ನಾಲ್ಕನೇ ಸಂಖ್ಯೆ ಏನಂದರೆ ಇದಕ್ಕೆ ತಿರುಗಿ ಬೀಳ್ತಕ್ಕಂಥ ಶಕ್ತಿ ಇರತಕ್ಕಂಥ ಸಂಖ್ಯೆ. ನಾಲ್ಕನೇ ಸಂಖ್ಯೆ ಕಾನೂನನ್ನು ಉಲ್ಲಂಘನೆ ಮಾಡ್ತಕ್ಕದಕ್ಕೆ ಧೈರ್ಯ ಮಾಡ್ತಕ್ಕಂಥ ಸಂಖ್ಯೆ. ಅದರಿಂದ ನಾಲ್ಕನೇ ಸಂಖ್ಯೆಯವರು ಈ ವರ್ಷ ತುಂಬ ಡಿಸಿಪ್ಲೈನ್ ಬಳಸಬೇಕು, ತುಂಬ ಹಾರ್ಡ್ ವರ್ಕ್ ಮಾಡಬೇಕು. ಯಾಕಂದರೆ ಒಂಬತ್ತು ನಾಲ್ಕು ಅಂಥ ಫ್ರೆಂಡ್ಲಿ ನಂಬರ್ ಅಲ್ಲ. ಒಂದು ಫೈರು, ಒಂದು ಪೆಟ್ರೋಲ್. ನಾವು ಯಾವಾಗ ಫೈರ್ಗೆ ಪೆಟ್ರೋಲ್ ಹಾಕ್ತೀವೋ ಅಗಾಧವಾದಂಥ ಶಕ್ತಿ ಉತ್ಪತ್ತಿ ಆಗುತ್ತೆ, ಅಗಾಧವಾದಂಥ ಬೆಂಕಿ ಬರುತ್ತೆ. ಹಾಗೆ ಈ ನಾಲ್ಕನೇ ವರ್ಷದವರು ತುಂಬ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕಾನೂನನ್ನು ಉಲ್ಲಂಘನೆ ಮಾಡೋದಕ್ಕೆ ಅವಕಾಶಗಳು ತುಂಬ ಇರುತ್ತೆ. ಮತ್ತು ಜನರನ್ನು ಎದುರಾಕೊಳ್ತಕ್ಕಂಥ ಸಂದರ್ಭಗಳು ಬರುತ್ತೆ. ಈ ನಾಲ್ಕನೇ ಸಂಖ್ಯೆಯವರು ಸ್ವಲ್ಪ ಡಿಸಿಪ್ಲೈನನ್ನು ಬಳಸಿ, ಮತ್ತು ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಯಾವುದೇ ರಂಗದಲ್ಲಿ ಕೆಲಸ ಮಾಡ್ತಾಯಿದ್ರೂ ಕೂಡ ಆ ಕೆಲಸದಲ್ಲಿ ನೀವು ಶಿಸ್ತನ್ನು ಬಳಸಿ ಹಾರ್ಡ್ ವರ್ಕ್ ಮಾಡಿದರೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ you can succeed. ಅಥವಾ ಇಲ್ಲ ಅಂದರೆ ನಿಮಗೆ ಅಡಚಣೆಗಳು, ಡಿಸ್ಟರ್ಬೆನ್ಸು ಎಲ್ಲ ಫೀಲ್ಡ್ ಅಲ್ಲಿದ್ದರೂ ಕೂಡ ನೀವು ಆ ಫೀಲ್ಡಲ್ಲಿ ಅಡಚಣೆಗಳನ್ನು ಕ್ರಿಯೇಟ್ ಮಾಡುತ್ತೆ ಈ ನಾಲ್ಕನೇ ಸಂಖ್ಯೆ. ಅದಕ್ಕಾಗಿ ತುಂಬ ಕೇರ್ಫುಲ್ ಆಗಿರಿ. ನಾಲ್ಕನೇ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಹೆಚ್ಚಾಗಿ ಆರೆಂಜ್ ಕಲರನ್ನು ಬಳಸಿ. ಅದೇ ರೀತಿ ಅಡುಗೆ ಮನೆಯಲ್ಲಿ ಕೆಳಗಡೆ ಕೂತ್ಕೊಂಡು ಊಟ ಮಾಡಿ. ನೀವು ಮಲಗೋ ಬೆಡ್ರೂಮಲ್ಲಿ ನೈಋತ್ಯ ಮೂಲೆಯಲ್ಲಿ ಇದ್ದಿಲು ಒಂದು ಬೌಲಲ್ಲಿ ಹಾಕಿ ಇದ್ದಿಲನ್ನು ಇಡಿ.
ಹಿರಿಯರನ್ನು ಗೌರವಿಸಿ, ದೇವಿಯನ್ನು ಆರಾಧನೆ ಮಾಡಿ, ಗುರು ಹಿರಿಯರನ್ನು ನೀವು ಭಕ್ತಿಯಿಂದ ನೋಡಿದರೆ ಭಗವಂತನಲ್ಲಿ ಅನನ್ಯವಾದಂಥ ಒಂದು ಪ್ರೀತಿ, ಗೌರವ, ಭಗವಂತನ ಕಮಲ ಚರಣಗಳಲ್ಲಿ ನೀವು ನಿಮ್ಮ ಮನಸ್ಸನ್ನು ನೆಟ್ಟರೆ ಈ ವರ್ಷ ಸುಗಮವಾಗಿ ನೀವು ದಾಟಬಲ್ರಿ. ಇಲ್ಲ ಅಂದರೆ ಅಡಚಣೆಗಳು ಬರುತ್ತೆ. ಪ್ರೇಕ್ಷಕರೇ, ಇದು TATVAMASI ಚಾನೆಲ್. ನಾನು ವೆಂಕಟರಾಘವನ್. ಇದು ಉಡುಪಿ numerology ಅಂಡ್ astrology ಕಾರ್ಯಕ್ರಮ. ನಮ್ಮ ಕಾರ್ಯಕ್ರಮವನ್ನು ನೀವು ವೀಕ್ಷಣೆ ಮಾಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you very much.